ನಮಸ್ಕಾರ ಸ್ನೇಹಿತರೆ, ರಾಜಕೀಯ ಅಂದ್ರೆ ಏನು? ಟಿವಿಯಲ್ಲಿ ಕಾಣೋ ಭಾಷಣಗಳ, ಪೇಪರ್ನಲ್ಲಿ ಬರೋ ಫೋಟೋಗಳ, ರೋಡ್ ಶೋಗಳಲ್ಲಿ ಕೈಬೀಸೋ ನಾಯಕರ ಇದೆಲ್ಲ ನಿಜ. ಆದರೆ ಇದು ಪೂರ್ತಿ ಸತ್ಯ ಅಲ್ಲ. ಇದು ತೆರೆ ಮೇಲೆ ಕಾಣೋ ದೃಶ್ಯ ಅಷ್ಟೇ. ನಿಜವಾದ ರಾಜಕೀಯದ ಆಟ ನಡೆಯೋದೇ ತೆರೆ ಹಿಂದೆ. ಅಲ್ಲಿ ಸೂತ್ರಧಾರಿಗಳೇ ಬೇರೆಗಿರ್ತಾರೆ, ಅವರ ಲೆಕ್ಕಾಚಾರಗಳೇ ಬೇರೆಗಿರುತ್ತೆ. ಅವರು ಚುನಾವಣೆಗೆ ನಿಲ್ಲಲ್ಲ, ಆದ್ರೆ ಯಾರು ಎಲ್ಲಿ ನಿಲ್ಬೇಕು ಅಂತ ಅವರೇ ಡಿಸೈಡ್ ಮಾಡ್ತಾರೆ. ಅವರು ಮುಖ್ಯಮಂತ್ರಿ ಆಗಲ್ಲ, ಆದ್ರೆ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ರಿಪೋರ್ಟ್ ಕಾರ್ಡ್ ಅವರ ಕೈಯಲ್ಲೇ ಇರುತ್ತೆ. ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಒಬ್ಬ ತೆರೆಮರೆಯ ಚಾಣಾಕ್ಷನ ಬಗ್ಗೆ. ಕರ್ನಾಟಕದ ಉಡುಪಿಯ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಇವತ್ತು ದೆಹಲಿಯ ಅಧಿಕಾರದ ಕೇಂದ್ರದಲ್ಲಿ ಕೂತು ದೇಶದ ಅತಿದೊಡ್ಡ ಪಕ್ಷದ ತಂತ್ರಗಾರಿಕೆ ಹೆಣೆಯುತ್ತಿರುವ ಒಬ್ಬ ಕನ್ನಡಿಗನ ಕತೆಗಿದು. ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ ಬಿಟ್ರೆ ಬಿಜೆಪಿಯಲ್ಲಿ ಇವರೇ ಪವರ್ಫುಲ್ ಅಂತಾರೆ. ಯಾರು ಈ B L Santhosh? Engineering gold medalist ಆಗಿದ್ದವರು ಸನ್ಯಾಸಿಯಂತೆ ಬದುಕು ಸಾಗಿಸಲು ಶುರು ಮಾಡಿದ್ದು ಯಾಕೆ? ಯಡಿಯೂರಪ್ಪನವರಂತಹ ದೈತ್ಯ ನಾಯಕರನ್ನೇ ಎದುರು ಹಾಕಿಕೊಳ್ಳುವಷ್ಟು ಧೈರ್ಯ ಇವರಿಗೆ ಎಲ್ಲಿಂದ ಬಂತು? ಮತ್ತು ಇತ್ತೀಚೆಗೆ ಇವರ ಹೆಸರಲ್ಲಿ ನಡೆದ ಈ ಒಂದು ದೊಡ್ಡ ಕಾಂಟ್ರವರ್ಸಿಗೇನು? ಎಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕತೆ ಶುರುವಾಗೋದು ಕರಾವಳಿಯ ಉಡುಪಿಯ ಹಿರಿಯಡಕ ಅನ್ನೋ ಊರಿನಿಂದ. ಬೊಮ್ಮರಬೆಟ್ಟು ಲಕ್ಷ್ಮೀ ಜನಾರ್ದನ ಸಂತೋಷ್ ಅನ್ನೋ ಹುಡುಗ ಓದಿನಲ್ಲಿ ಸಖತ್ ಚುರುಕು. ದಾವಣಗೆರೆಯ ಬಿಡಿಟಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇನ್ಸ್ಟ್ರುಮೆಂಟೇಷನ್ ಟೆಕ್ನಾಲಜಿಯಲ್ಲಿ ಪದವಿಯನ್ನ ಪಡೆಯುವಾಗ ಚಿನ್ನದ ಪದಕಕ್ಕೆ ಕೊರಳೊಡ್ಡಿದ ಪ್ರತಿಭಾವಂತ. ಕೈತುಂಬ ಸಂಬಳ ಬರೋ ಕೆಲಸ, ಸುಖವಾದ ಜೀವನ ನಡೆಸೋಕೆ ಎಲ್ಲ ಅವಕಾಶಗಳು ಇತ್ತು. ಆದರೆ ಸಂತೋಷ್ ಅವರ ಮನಸ್ಸು ಬೇರೆ ಕಡೆ ತುಡಿತಾಗಿತ್ತು. ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ ಆರ್ಎಸ್ಎಸ್ನ ವಿಚಾರಧಾರೆಗಳ ಕಡೆಗೆ. ತನ್ನ ಇಪ್ಪತ್ತೇಳನೇ ವಯಸ್ಸಿನಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸಂತೋಷ್ ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಮದುವೆಯಾಗಿ ಸಂಸಾರ ನಡೆಸೋ ಸುಲಭದ ದಾರಿಯನ್ನ ಬಿಟ್ಟು ದೇಶ ಸೇವೆಗಾಗಿಯೇ ತಮ್ಮ ಜೀವನವನ್ನ ಮುಡಿಪಾಗಿಡಲು ನಿರ್ಧಾರವನ್ನ ಮಾಡ್ತಾರೆ. ಹೀಗಾಗಿ ಆರ್ಎಸ್ಎಸ್ನ ಪೂರ್ಣಾವಧಿ ಕಾರ್ಯಕರ್ತರಾಗಿ ಅಂದ್ರೆ ಪ್ರಚಾರಕ್ಕಾಗಿ ಹೊರಡ್ತಾರೆ. ಪ್ರಚಾರಕ್ ಜೀವನ ಅಂದ್ರೆ ಸುಲಭ ಅಲ್ಲ. ಮನೆ, ಮಠ, ವೈಯಕ್ತಿಕ ಆಸೆ, ಆಕಾಂಕ್ಷೆ ಎಲ್ಲವನ್ನ ತ್ಯಾಗ ಮಾಡಬೇಕು. ಸಂಘಟನೆ ಎಲ್ಲಿಗೆ ಕರೆಸುತ್ತೋ ಅಲ್ಲಿಗೆ ಹೋಗ್ಲೇಬೇಕು. ಅವರು ಕೊಟ್ಟ ಕೆಲಸವನ್ನೇ ಮಾಡಬೇಕು. ಸಂತೋಷ್ ಅವರಿಗೆ ಮೊದಲ ಪೋಸ್ಟಿಂಗ್ ಸಿಕ್ಕಿದ್ದು ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗದಲ್ಲಿ. ನಂತರ ಮೈಸೂರು, ಬೆಂಗಳೂರು ಅಂತ ಕರ್ನಾಟಕದ ಹಲವು ಕಡೆ ಸಂಘಟನೆಗಳನ್ನ ತಳಮಟ್ಟದಲ್ಲಿ ಕಟ್ಟೋ ಕೆಲಸವನ್ನ ಮಾಡಿದ್ರು. ಕನ್ನಡ, ತುಳು, ತಮಿಳು, ಹಿಂದಿ, ಇಂಗ್ಲಿಷ್ ಅಂತ ಐದೈದು ಭಾಷೆಗಳಲ್ಲಿ ಪರ್ಫೆಕ್ಟ್ ಆಗಿದ್ದ ಇವರ ಚಾಣಾಕ್ಷತನ, ಸಂಘಟನಾ ಚಾತುರ್ಯ ಆರ್ಎಸ್ಎಸ್ನ ದೊಡ್ಡ ನಾಯಕರ ಕಣ್ಣಿಗೆ ಬಿತ್ತು. ಸುಮಾರು ಹದಿಮೂರು ವರ್ಷಗಳ ಕಾಲ ಆರ್ಎಸ್ಎಸ್ನಲ್ಲಿ ದುಡಿದ ನಂತರ ಎರಡ್ ಸಾವಿರದ ಆರರಲ್ಲಿ ಬಿಎಲ್ ಸಂತೋಷ್ ಅವರ ಜೀವನದಲ್ಲಿ ಒಂದು ದೊಡ್ಡ ತಿರುವು ಬರುತ್ತೆ.
ಆರ್ಎಸ್ಎಸ್ ಅವರನ್ನ ಬಿಜೆಪಿಗೆ ಕಳುಹಿಸುತ್ತೆ. ಇಲ್ಲಿ ಅವರಿಗೆ ಸಿಕ್ಕ ಹುದ್ದೆ ರಾಜ್ಯ ಬಿಜೆಪಿ ಸಂಘಟನಾ ಪ್ರಧಾನ ಕಾರ್ಯದರ್ಶಿ. ಸ್ನೇಹಿತರೆ, ಏನಿದು ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಹುದ್ದೆ? ಇದು ಪಕ್ಷದ ಅಧ್ಯಕ್ಷರಿಗಿಂತಲೂ ಪವರ್ಫುಲ್ ಹುದ್ದೆನಾ? ಹೌದು, ಒಂದು ರೀತಿಯಲ್ಲಿ. ಯಾಕಂದ್ರೆ ಈ ಹುದ್ದೆಯಲ್ಲಿ ಕೂರುವವರು ಆರ್ಎಸ್ಎಸ್ ಮತ್ತು ಬಿಜೆಪಿ ನಡುವಿನ ಸೇತುವೆಯಂತೆ ಕೆಲಸವನ್ನ ಮಾಡ್ತಾರೆ. ಪಕ್ಷದ ಸಿದ್ಧಾಂತ ಎಲ್ಲೂ ಡೈಲ್ಯೂಟ್ ಆಗದಂತೆ ನೋಡಿಕೊಳ್ಳೋದು, ಕಾರ್ಯಕರ್ತರನ್ನ ಹುರಿದುಂಬಿಸೋದು, ಚುನಾವಣಾ ತಂತ್ರಗಾರಿಕೆಯನ್ನ ರೂಪಿಸೋದು, ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸೋದು ಎಲ್ಲವೂ ಇವರ ಜವಾಬ್ದಾರಿಯಾಗಿರುತ್ತೆ. ಎರಡ್ ಸಾವಿರದ ಎಂಟರಲ್ಲಿ ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ ಬಿಜೆಪಿ ಅಧಿಕಾರಕ್ಕೆ ಬಂದು ಬಿಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾದಾಗ ಅದರ ತೆರೆ ಹಿಂದಿನ ಯಶಸ್ಸಿನಲ್ಲಿ ಸಂತೋಷ್ ಅವರ ಪಾತ್ರವೂ ಬಹಳ ದೊಡ್ಡದಾಗಿರುತ್ತೆ. ವಾರ್ ರೂಮ್ನಲ್ಲಿ ಕೂತು ಇಡೀ ಚುನಾವಣೆಯನ್ನ ಮೈಕ್ರೋ ಮ್ಯಾನೇಜ್ಮೆಂಟ್ ಮಾಡಿದ್ದು ಇದೇ ಸಂತೋಷ್. ಎಲ್ಲವೂ ಚೆನ್ನಾಗೇ ಇತ್ತು. ಆದ್ರೆ ಅಧಿಕಾರ ಅನ್ನೋದು ಎರಡು ಅಲಗಿನ ಕತ್ತಿ ಇದ್ದ ಹಾಗೆ. ಇಲ್ಲೇ ಶುರುವಾಗಿದ್ದು ನೋಡಿ ಕರ್ನಾಟಕ ಬಿಜೆಪಿಯ ಎರಡು ಶಕ್ತಿ ಕೇಂದ್ರಗಳ ನಡುವಿನ ಶೀತಲ ಸಮರ. ಒಂದು ಕಡೆ ಜನರನ್ನೇ ತನ್ನ ಶಕ್ತಿ ಮಾಡಿಕೊಂಡಿದ್ದ, ರಾಜ್ಯದ ಉದ್ದಗಲಕ್ಕೂ ಹಿಡಿತವನ್ನ ಸಾಧಿಸಿದ್ದ ಮಾಸ್ ಲೀಡರ್ ಬಿಎಸ್ ಯಡಿಯೂರಪ್ಪ. ಇನ್ನೊಂದು ಕಡೆ ಯಾವುದೇ ಅಧಿಕಾರದ ಆಸೆಗಿಲ್ಲದೆ ಕೇವಲ ಸಿದ್ಧಾಂತ ಮತ್ತು ಸಂಘಟನೆಯೇ ಮುಖ್ಯ ಅಂದ್ಕೊಂಡಿದ್ದ ಸಂಘಟನಾ ಚತುರ ಬಿಎಲ್ ಸಂತೋಷ್. ಯಡಿಯೂರಪ್ಪನವರ ಆಡಳಿತ ಶೈಲಿ, ಅವರ ಸುತ್ತಗಿದ್ದಂತಹ ವ್ಯಕ್ತಿಗಳು, ಅವರ ಕೆಲವು ನಿರ್ಧಾರಗಳು ಸಂತೋಷ್ ಅವರಿಗೆ ಸರಿ ಕಾಣಿಸ್ತಾ ಇರಲಿಲ್ಲ. ಸಂತೋಷ್ ಅವರ ಸಿದ್ಧಾಂತವೇ ಮೊದಲು ಅನ್ನೋ ಕಟ್ಟುನಿಟ್ಟಿನ ನಿಲುವು ಯಡಿಯೂರಪ್ಪ ಬಣಕ್ಕೆ ಇಕ್ಕಟ್ಟು ತರ್ತಾಗಿತ್ತು. ಈ ವೈಮನಸ್ಸು ಎಷ್ಟರ ಮಟ್ಟಿಗೆ ಬೆಳೀತು ಅಂದ್ರೆ ಕರ್ನಾಟಕ ಬಿಜೆಪಿಯಲ್ಲಿ ಯಡಿಯೂರಪ್ಪ ಬಣ ಮತ್ತು ಸಂತೋಷ್ ಬಣ ಅನ್ನೋ ಎರಡು ಗುಂಪುಗಳು ಸೃಷ್ಟಿಯಾಗಿಬಿಟ್ವು. ಕರ್ನಾಟಕದಲ್ಲಿ ಈ ಆತಂಕದ ಸಂಘರ್ಷ ತಾರಕಕ್ಕೇರಿದಂತೆ ದೆಹಲಿಯ ವರಿಷ್ಠರು ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಿಯಾದ ನಂತರ ಬಿಎಲ್ ಸಂತೋಷ್ ಅವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕರೆಸಿಕೊಳ್ಳಲಾಗುತ್ತೆ. ಅವರನ್ನ ಬಿಜೆಪಿಯ ರಾಷ್ಟ್ರೀಯ ಜಂಟಿ ಸಂಘಟನಾ ಕಾರ್ಯದರ್ಶಿಯಾಗಿ ನೇಮಕವನ್ನ ಮಾಡಿ ದಕ್ಷಿಣ ಭಾರತದ ರಾಜ್ಯಗಳ ಜವಾಬ್ದಾರಿಯನ್ನ ಕೊಡಲಾಗುತ್ತೆ. ಇದು ಒಂದು ರೀತಿ ಪ್ರಮೋಷನ್ ಆದ್ರೂ ಕರ್ನಾಟಕದ ರಾಜಕೀಯದಿಂದ ಅವರನ್ನ ದೂರ ಇಡುವ ತಂತ್ರವೂ ಆಗಿತ್ತು. ಆದರೆ ಸಂತೋಷ್ ಅವರ ಸಾಮರ್ಥ್ಯವೇ ಬೇರೆಯಿತ್ತು. ಅವರು ದಕ್ಷಿಣದ ರಾಜ್ಯಗಳಲ್ಲಿ ಪಕ್ಷವನ್ನ ಕಟ್ಟಲು ಶುರು ಮಾಡ್ತಾರೆ. ಅವರ ಕೆಲಸವನ್ನ ನೋಡಿದ ಮೋದಿ ಮತ್ತು ಅಮಿತ್ ಶಾ ಜೋಡಿಗೆ ಇವರ ಮೇಲೆ ಇನ್ನಷ್ಟು ಭರವಸೆ ಮೂಡುತ್ತೆ. ಅದರ ಫಲವೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂದ ಆ ಬಂಪರ್ ಪ್ರಮೋಷನ್. ಸಂತೋಷ್ ಅವರನ್ನ ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಏರಿಸಲಾಗುತ್ತೆ. ಇದು ಬಿಜೆಪಿಯ ಅತ್ಯಂತ ಪ್ರಭಾವಶಾಲಿ ಹುದ್ದೆಗಳಲ್ಲಿ ಒಂದು. ಪಕ್ಷದ ಅಧ್ಯಕ್ಷರ ನಂತರ ಕೆಲವೊಮ್ಮೆ ಅವರಿಗಿಂತಲೂ ಹೆಚ್ಚು ಅಧಿಕಾರ ಚಲಾಯಿಸಬಲ್ಲ ಪೋಸ್ಟ್ ಇದು. ಸರಳವಾಗಿ ಹೇಳಬೇಕು ಅಂದ್ರೆ ಬಿಜೆಪಿ ಅನ್ನೋ ಬೃಹತ್ ಕಂಪನಿಗೆ ಮೋದಿ ಮತ್ತು ಶಾ ಅವರು ಚೇರ್ಮನ್ ಮತ್ತು ಸಿಇಒ ಆಗಿದ್ರೆ ಅದರ ಸಂಪೂರ್ಣ ಆಪರೇಷನ್ಸ್ ಮತ್ತು ಹೆಚ್ಆರ್ ವಿಭಾಗದ ಹೆಡ್ ಈ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಾರೆ. ದೇಶದ ಯಾವುದೇ ರಾಜ್ಯದಲ್ಲಿ ಪಕ್ಷದ ಅಧ್ಯಕ್ಷರನ್ನ ನೇಮಿಸೋದ್ರಿಂದ ಹಿಡಿದು ಕೇಂದ್ರ ಮಂತ್ರಿಮಂಡಲದಲ್ಲಿ ಯಾರಿಗೆ ಸ್ಥಾನ ಕೊಡಬೇಕು ಅನ್ನೋ ನಿರ್ಧಾರದವರೆಗೂ ಇವರ ಅಭಿಪ್ರಾಯ ಅತ್ಯಂತ ನಿರ್ಣಾಯಕವಾಗಿರುತ್ತೆ.
ಈ ಹುದ್ದೆಗೆ ಬಂದ ಮೇಲೆ ಸಂತೋಷ್ ಅವರ ನಿಜವಾದ ಆಟ ಶುರುವಾಗುತ್ತೆ. ಅವರ ಪವರ್ ಎಂಥದ್ದು ಅಂತ ತೋರಿಸಿದ ಒಂದು ಕ್ಲಾಸಿಕ್ ಉದಾಹರಣೆ ಅಂದರೆ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಟಿಕೆಟ್ ಹಂಚಿಕೆ. ದಿವಂಗತ ಅನಂತಕುಮಾರ್ ಅವರ ನಿಧನದ ನಂತರ ಆ ಕ್ಷೇತ್ರಕ್ಕೆ ಅವರ ಪತ್ನಿ ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ಟಿಕೆಟ್ ಸಿಗೋದು ಬಹುತೇಕ ಖಚಿತವಾಗಿತ್ತು. ಯಡಿಯೂರಪ್ಪನವರು ಸೇರಿದಂತೆ ಇಡೀ ರಾಜ್ಯ ಬಿಜೆಪಿ ಘಟಕ ಅವರ ಹೆಸರನ್ನೇ ಶಿಫಾರಸು ಮಾಡಿತ್ತು. ಆದರೆ ಕೊನೆ ಕ್ಷಣದಲ್ಲಿ ನಾಮಪತ್ರ ಸಲ್ಲಿಸಲು ಒಂದೇ ದಿನ ಬಾಕಿ ಇರುವಾಗ ದೆಹಲಿಯಿಂದ ಒಂದು ಆದೇಶ ಬರುತ್ತೆ. ಆ ಟಿಕೆಟ್ ಆಗಿನ್ನೂ ಯುವ ರಾಜಕಾರಣಿಯಾಗಿದ್ದ ತೇಜಸ್ವಿ ಸೂರ್ಯಗೆ ಸಿಗುತ್ತೆ. ಇಡೀ ರಾಜ್ಯ ಬಿಜೆಪಿ ಶಾಕ್ ಆಗಿತ್ತು. ಆ ನಿರ್ಧಾರದ ಹಿಂದೆ ಇದ್ದ ಮಾಸ್ಟರ್ ಮೈಂಡ್ ಬೇರ್ಯಾರೂ ಅಲ್ಲ, ಅವರೇ ಬಿಎಲ್ ಸಂತೋಷ್. ಪಕ್ಷದಲ್ಲಿ ಇಪ್ಪತ್ತರಿಂದ ಮೂವತ್ತು ವರ್ಷ ಸೇವೆ ಸಲ್ಲಿಸುವ ಯುವಕರಿಗೆ ಅವಕಾಶ ಕೊಡಬೇಕು ಅಂತ ತಮ್ಮ ನಿರ್ಧಾರವನ್ನು ಅವರು ಸಮರ್ಥಿಸಿಕೊಂಡಿದ್ರು. ಅಷ್ಟೇ ಅಲ್ಲ, ಕರ್ನಾಟಕದ ಹಿರಿಯ ನಾಯಕ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರಲು ಕಾರಣವೇ ಬಿಎಲ್ ಸಂತೋಷ್ ಅಂತ ಶೆಟ್ಟರ್ ಅವರೇ ಬಹಿರಂಗವಾಗಿ ಆರೋಪವನ್ನ ಮಾಡಿದ್ರು. ನನಗೆ ಟಿಕೆಟ್ ತಪ್ಪಿಸಿದ್ದೇ ಸಂತೋಷ್, ಅವರು ಕರ್ನಾಟಕ ಬಿಜೆಪಿಯನ್ನ ತಮ್ಮ ಹಿಡಿತದಲ್ಲಿಟ್ಟುಕೊಳ್ಳಲು ಪ್ರಯತ್ನಿಸ್ತಾಗಿದ್ದಾರೆ ಅಂತ ಗಂಭೀರ ಆರೋಪವನ್ನು ಮಾಡಿದ್ರು. ಗುಜರಾತ್, ಉತ್ತರಾಖಂಡ, ತ್ರಿಪುರಾದಂತಹ ರಾಜ್ಯಗಳಲ್ಲಿ ಯಾವುದೇ ಗೊಂದಲವಿಲ್ಲದೆ ಮುಖ್ಯಮಂತ್ರಿಗಳನ್ನ ಬದಲಾಯಿಸಿ ಪಕ್ಷವನ್ನ ಮತ್ತೆ ಅಧಿಕಾರಕ್ಕೆ ತಂದ ತಂತ್ರಗಾರಿಕೆಯ ಹಿಂದೆಯೂ ಸಂತೋಷ್ ಅವರ ಕೈವಾಡ ಇದೆ ಅಂತ ವಿಶ್ಲೇಷಿಸಲಾಗುತ್ತೆ. ಅಧಿಕಾರ ಮತ್ತು ಪ್ರಭಾವ ಹೆಚ್ಚಾದಂತೆ ವಿವಾದಗಳು ಬೆನ್ನಟ್ಟಿಕೊಂಡು ಬರ್ತವೆ. ಸಂತೋಷ್ ಅವರ ವಿಚಾರದಲ್ಲೂ ಆಗಿದ್ದು ಅದೇ. ಅವರು ಆಗಾಗ ಕೊಡುವ ಹೇಳಿಕೆಗಳು ವಿವಾದಕ್ಕೆ ಕಾರಣವಾಗ್ತಾಗಿದ್ವು. ಆದರೆ ಇತ್ತೀಚೆಗೆ ಅಂದ್ರೆ ಇದೇ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂತಹ ಒಂದು ಘಟನೆ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಸೌಜನ್ಯ ಪ್ರಕರಣದ ಹೋರಾಟಗಾರ ಅಂತ ಗುರುತಿಸಿಕೊಂಡಿದ್ದ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನೋ ವ್ಯಕ್ತಿ ಒಂದು ಯೂಟ್ಯೂಬ್ ಚಾನೆಲ್ ಸಂದರ್ಶನದಲ್ಲಿ ಬಿಎಲ್ ಸಂತೋಷ್ ಅವರ ವಿರುದ್ಧ ಕೆಲವು ವೈಯಕ್ತಿಕ ಮತ್ತು ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿದ್ದ. ಈ ಹೇಳಿಕೆ ವೈರಲ್ ಆಗ್ತಿದ್ದಂತೆ ಬಿಜೆಪಿ ಕಾರ್ಯಕರ್ತರು ರಾಜ್ಯದ ಹಲವೆಡೆ ದೂರನ್ನ ದಾಖಲಿಸಿದ್ರು. ಪರಿಣಾಮವಾಗಿ ಆಗಸ್ಟ್ ಇಪ್ಪತ್ತೊಂದರಂದು ಉಡುಪಿ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ನಾಟಕೀಯವಾಗಿ ಬಂಧಿಸಿದ್ರು. ಈ ಬಂಧನ ರಾಜ್ಯದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಯಿತು. ವಿರೋಧ ಪಕ್ಷಗಳು ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ದಮನ ಅಂತ ಆರೋಪಿಸಿದ್ರೆ ಬಿಜೆಪಿ ಮಾತ್ರ ವೈಯಕ್ತಿಕ ತೇಜೋವಧೆಯನ್ನ ಸಹಿಸಲು ಸಾಧ್ಯವಿಲ್ಲ ಅಂತ ಸಮರ್ಥಿಸಿಕೊಂಡ್ರು. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಅವರೇ ಸಂತೋಷ್ ಬಗ್ಗೆ ಆರೋಪ ಮಾಡಿದವನನ್ನ ಒದ್ದು ಒಳಗೆ ಹಾಕಲಾಗಿದೆ ಅಂತ ಪ್ರತಿಕ್ರಿಯೆಯನ್ನ ನೀಡಿದ್ದು ಈ ಪ್ರಕರಣದ ಗಂಭೀರತೆಯನ್ನ ತೋರಿಸುತ್ತೆ. ಈ ಘಟನೆ ಸಂತೋಷ್ ಅವರ ಪ್ರಭಾವ ದೆಹಲಿಗೆ ಮಾತ್ರ ಸೀಮಿತವಾಗಿಲ್ಲ, ಕರ್ನಾಟಕದ ತಳಮಟ್ಟದ ರಾಜಕೀಯದ ಮೇಲೂ ಎಷ್ಟಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಿಂತಿದೆ. ಹಾಗಾದ್ರೆ ಉಡುಪಿಯ ಒಂದು ಸಣ್ಣ ಹಳ್ಳಿಯಿಂದ ದೆಹಲಿಯ ಅಧಿಕಾರದ ಪಡಸಾಲೆಗೆ ನಡೆದ ಬಿಎಲ್ ಸಂತೋಷ್ ಅವರ ಈ ಪಯಣ ಏನನ್ನ ಹೇಳುತ್ತೆ?
ಒಬ್ಬ ವ್ಯಕ್ತಿ ಒಂದೇ ಒಂದು ಚುನಾವಣೆಯಲ್ಲೂ ಸ್ಪರ್ಧಿಸದೆ, ಸಾರ್ವಜನಿಕವಾಗಿ ಹೆಚ್ಚು ಕಾಣಿಸಿಕೊಳ್ಳದೆ, ಕೇವಲ ತನ್ನ ಸಂಘಟನಾ ಚಾತುರ್ಯ, ಸೈದ್ಧಾಂತಿಕ ಬದ್ಧತೆ ಮತ್ತು ತಂತ್ರಗಾರಿಕೆಯಿಂದಲೇ ಇಷ್ಟು ದೊಡ್ಡ ಶಕ್ತಿಯಾಗಿ ಬೆಳೆಯಲು ಸಾಧ್ಯವೇ? ಸ್ನೇಹಿತರೆ, ಬಿಎಲ್ ಸಂತೋಷ್ ಅವರದ್ದು ಪಕ್ಷನಿಷ್ಠೆಗೆ ಅಥವಾ ಅಧಿಕಾರದ ಆಟವೇ? ಅವರನ್ನ ಇಷ್ಟಪಡೋರು ಅವರನ್ನ ಸ್ವಾರ್ಥವಿಲ್ಲದ ಸಂಘಟಕ, ಪಕ್ಷಕ್ಕಾಗಿ ಬದುಕನ್ನೇ ಮುಡಿಪಿಟ್ಟ ವ್ಯಕ್ತಿ ಅಂತ ಕರೀತಾರೆ. ಅವರನ್ನ ವಿರೋಧಿಸುವವರು ತೆರೆಮರೆಯ ಸರ್ವಾಧಿಕಾರಿ, ಹಿರಿಯ ನಾಯಕರನ್ನ ತುಳಿದು ಬೆಳೆದವರು ಅಂತ ಕರೀತಾರೆ. ಸತ್ಯ ಇವೆರಡರ ನಡುವೆ ಎಲ್ಲೋಗಿರಬಹುದು. ಆದರೆ ಒಂದು ವಿಚಾರ ಮಾತ್ರ ಸ್ಪಷ್ಟ. ಇವತ್ತಿನ ಬಿಜೆಪಿಯಲ್ಲಿ ಬಿಎಲ್ ಸಂತೋಷ್ ಅನ್ನೋ ಕನ್ನಡಿಗನನ್ನ ಕಡೆಗಣಿಸಿ ಯಾವ ದೊಡ್ಡ ನಿರ್ಧಾರವೂ ಆಗೋದಿಲ್ಲ. ಅವರ ಮುಂದಿನ ನಡೆಗೇನು? ಕರ್ನಾಟಕ ರಾಜಕೀಯದ ಮೇಲೆ ಅವರ ಪ್ರಭಾವ ಇನ್ನಷ್ಟು ಹೆಚ್ಚಾಗಲಿದೆಯಾ? ಕಾಲವೇ ಉತ್ತರವನ್ನ ಕೊಡಬೇಕು. ಸ್ನೇಹಿತರೆ, ಬಿಎಲ್ ಸಂತೋಷ್ ಅವರ ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅವರದ್ದು ಸಂಘಟನಾ ಚಾತುರ್ಯ ಅಂತೀರಾ ಅಥವಾ ಹಿಂಬಾಗಿಲ ರಾಜಕಾರಣ ಅಂತೀರಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.